ಹಲೋ ಗೈಸ್, ಈ 4x4 ಕ್ಯೂಬನ್ನು ಸಾಲ್ವ್ ಮಾಡ್ಕೊಳ್ಳೋವಾಗ ಲಾಸ್ಟ್ ಲೇಯರಲ್ಲಿ ಒಂದು ಡೌಟ್ಸ್ ಬರುತ್ತೆ. ಈ ಪ್ಯಾರಿಟಿ ಇದನ್ನು ಹೇಗೆ ಕ್ಲಿಯರ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದನ್ನು ಬರೀ ಒಂದು ಆಲ್ಗೋರಿದಮಿಂದ ಕ್ಲಿಯರ್ ಮಾಡ್ಬೋದು. ಲಾಸ್ಟ್ ಲೇಯರ್ನ ಸಾಲ್ವ್ ಮಾಡ್ಕೊಳ್ಳೋವಾಗ ಸೇಮ್ 3x3 ಥರನೇ ಕ್ರಾಸನ್ನು ಮಾಡ್ಕೊಳ್ಬೇಕು. ಆದರೆ ಇಲ್ಲಿ ಎರಡು ಎಡ್ಜ್ ಪೀಸಸ್ ಬರ್ತಾ ಇಲ್ಲ, ಉಲ್ಟಾ ಆಗಿಬಿಟ್ಟಿದೆ. ಇವಾಗ ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ಆಲ್ಗೋರಿದಮ್ನ ಅಪ್ಲೈ ಮಾಡಿದ್ರೆ ಇದು ಕ್ಲಿಯರ್ ಆಗುತ್ತೆ. ಇವಾಗ ಈ ಆಲ್ಗೋರಿದಮಲ್ಲಿ ಈ RW ಅಂದರೆ ಏನು, LW ಏನು, ಮತ್ತು X ಅಂದರೆ ಏನು ಅಂತ ತಿಳಿಸ್ಕೊಡ್ತೀನಿ. ಇವಾಗ RW ಅಂದರೆ ರೈಟ್ ವೈಡ್, ಅಂದರೆ ರೈಟ್ ಲೇಯರ್ ಎರಡನ್ನ ಒಟ್ಟಿಗೆ ಮೇಲ್ಗಡೆ ಮಾಡಬೇಕು. RW prime ಅಂದರೆ ರೈಟ್ ಲೇಯರ್ ವೈಡ್ ಪ್ರೈಮ್, ಅಂದರೆ ಈ ರೈಟ್ ಲೇಯರ್ ಒಟ್ಟಿಗೆ ಕೆಳಗಡೆ ಮಾಡಬೇಕು. LW ಅಂದರೆ ಲೆಫ್ಟ್ ಲೇಯರ್ನ ಒಟ್ಟಿಗೆ ಕೆಳಗಡೆ ಮಾಡಬೇಕು. LW prime ಅಂದರೆ ಇದೆರಡನ್ನ ಮೇಲ್ಗಡೆ ಮಾಡಬೇಕು. U2 ಅಂದರೆ ಈ ಅಪ್ಪರ್ ಲೇಯರ್ನ ಎರಡು ಸಲ ರೊಟೇಷನ್ ಮಾಡಬೇಕು. ಇಲ್ಲಿ X ಅಂತ ಇದೆ. ಆ X ಅಂದರೆ ಇವಾಗ ನಮ್ಮ ಟಾಪ್ ಲೇಯರ್ ಇದಾಗಿದ್ದರೆ ಇದನ್ನು ಟಾಪ್ ಲೇಯರ್ ಆಗಿ ಈ ಥರ ಇಟ್ಕೋಬೇಕು. X ಅಂತ ಬಂದಾಗ ಈ ಟಾಪ್ ಲೇಯರ್ನ ಚೇಂಜ್ ಮಾಡ್ಕೊಳ್ಬೇಕು, ಫ್ರಂಟ್ ಲೇಯರ್ನ ಟಾಪ್ ಲೇಯರ್ ಆಗಿ ಇಟ್ಕೋಬೇಕು. ಇದು X. ಇವಾಗ ಈ ಆಲ್ಗೋರಿದಮ್ನ ಅಪ್ಲೈ ಮಾಡೋಣ. RW U2 ಆಮೇಲೆ X. X ಅಂದರೆ ಇದನ್ನು ಟಾಪ್ ಲೇಯರ್ ಆಗಿ ಇಟ್ಕೋಬೇಕು. ಈ ಲೇಯರ್ನ ಟಾಪ್ ಲೇಯರ್ ಆಗಿ ಇಟ್ಕೊಂಡಿದ್ದೀನಿ. ಇವಾಗ RW U2 RW U2 RW prime U2. Next LW U2 RW prime U2 RW U2 RW prime U2 RW prime. ನೋಡಿ, ಇಷ್ಟೇ. ಆವಾಗ ಉಲ್ಟಾ ಇರೋದು ಇವಾಗ ಕರೆಕ್ಟಾಗಿ ಬಂದುಬಿಟ್ಟಿದೆ. ಈ ಒಂದು ಆಲ್ಗೋರಿದಮ್ನಿಂದ ಕ್ಲಿಯರ್ ಮಾಡ್ಬೋದು. ಇಷ್ಟಾದಮೇಲೆ ಏನು ಮಾಡಬೇಕು ಅಂತ ಆಲ್ರೆಡಿ ಹೇಳಿದ್ದೀನಿ. ಕಾರ್ನರ್ಸ್ನ ಕರೆಕ್ಟ್ ಮಾಡ್ಕೊಳ್ಬೇಕು. ಕಾರ್ನರ್ಸ್ನ ಸೇಮ್ 3x3 ಥರನೇ ಸರಿ ಮಾಡ್ಕೊಳ್ಬೋದು. ಈ 4x4 ಕ್ಯೂಬಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ವಿಡಿಯೋನ ರಿಪೀಟಾಗಿ ನೋಡಿ. ಇಲ್ಲ ನಿಮಗೆ ಇನ್ನೂ ಗೊತ್ತಾಗಿಲ್ಲ ಅಂದರೆ ಕಮೆಂಟ್ ಮೂಲಕ ತಿಳಿಸಿ, ನಿಮ್ಮ ಡೌಟನ್ನು ನಾನು ಕ್ಲಿಯರ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.